ANMR ನ್ಯೂಸ್ಗೆ ಸ್ವಾಗತ. ಏರ್ಟೆಲ್ ಕಾಮಗಾರಿ ಡಾಂಬರು ರಸ್ತೆ ನೀರಿನ ಪೈಪ್ ಡ್ಯಾಮೇಜ್, ಪೌರಾಯುಕ್ತರಿಂದ ಗುತ್ತಿಗೆದಾರನ ತೀವ್ರ ತರಾಟೆ. ಇತ್ತೀಚೆಗಷ್ಟೇ ಚಿಂತಾಮಣಿ ನಗರದ ಎನ್ಎನ್ಟಿ ವೃತ್ತದಿಂದ ಅಗ್ರಹಾರ ಮುಖ್ಯ ರಸ್ತೆಯಲ್ಲಿ ಹಾಕಿದ್ದ ಡಾಂಬರು ರಸ್ತೆಯಲ್ಲಿ ಖಾಸಗಿ ಮೊಬೈಲ್ ಸಂಸ್ಥೆಯಾದ ಏರ್ಟೆಲ್ ಕೇಬಲ್ ಅಳವಡಿಸಲು ಅಡ್ಡ ದಿಕ್ಕಿನ ಕೊರೆಯುವ ಯಂತ್ರದಿಂದ ಹೋಲ್ ಹಾಕುವಾಗ ಕುಡಿಯುವ ನೀರು ಸರಬರಾಜು ಮಾಡುವ ಪೈಪ್ಲೈನ್ ಹಾಳು ಮಾಡಿರುವುದು ಮತ್ತು ಡಾಂಬರು ರಸ್ತೆಯನ್ನು ಅಗೆದು ಗುಂಡಿ ತೆಗೆದಿರುವುದನ್ನು ಕಂಡ ನಗರಸಭೆಯ ಪೌರಾಯುಕ್ತ GN ಚಲಪತಿರವರು ಏರ್ಟೆಲ್ ಗುತ್ತಿಗೆದಾರರನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಘಟನೆ ಇಂದು ನಡೆಯಿತು. ನಗರದ ಎನ್ಎನ್ಟಿ ವೃತ್ತದಿಂದ ಅಗ್ರಹಾರ ಮುಖ್ಯ ರಸ್ತೆಯ ಮೂಲಕ ಪಟಾಲಮ್ಮ ದೇವಾಲಯದವರೆಗೂ ನಗರಸಭೆ ವತಿಯಿಂದ ಇತ್ತೀಚೆಗಷ್ಟೇ ಡಾಮರು ರಸ್ತೆಯನ್ನು ಮಾಡಲಾಗಿತ್ತು. ಆದರೆ ಏರ್ಟೆಲ್ ಪೈಪ್ಲೈನನ್ನು ಯಂತ್ರದಿಂದ ಅಳವಡಿಸಲು ಸದರಿ ರಸ್ತೆಯ ಅಂಗಡಿ ನಾಗರಾಜ್ ಅಂಗಡಿಯ ಮುಂದೆ ಡಾಂಬರು ರಸ್ತೆ ಹಾಳು ಮತ್ತು ಪೈಪ್ಲೈನ್ ಡ್ಯಾಮೇಜ್ ಮಾಡಿರುವುದನ್ನು ತಿಳಿದು ಸ್ಥಳಕ್ಕೆ ಪೌರಾಯುಕ್ತರು ಭೇಟಿ ನೀಡಿದರು. ಏರ್ಟೆಲ್ ಕಂಪನಿಯವರು ಯಂತ್ರದ ಮೂಲಕ ಕೇಬಲ್ ಅಳವಡಿಸುವ ಮುನ್ನ ನಗರಸಭೆ ಅಧಿಕಾರಿಗಳ ಗಮನಕ್ಕೆ ತರದೇ ಇರುವ ಬಗ್ಗೆ ಅಲ್ಲಿದ್ದ ಕೆಲಸಗಾರರನ್ನು ಮತ್ತು ಮೊಬೈಲ್ ಮೂಲಕ ಗುತ್ತಿಗೆದಾರರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡ ಪೌರಾಯುಕ್ತರು ಸದರಿ ವಾರ್ಡಿನ ವಾಲ್ಮೆನ್ ಕೇಬಲ್ ಅಳವಡಿಸುವ ಕಾಮಗಾರಿಯನ್ನು ಕಂಡು ನಗರಸಭೆಯ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸದೆ ನೀರು ಸರಬರಾಜು ಸಿಬ್ಬಂದಿಯನ್ನು ಸಹ ಪೌರಾಯುಕ್ತರು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಕೂಡಲೇ ಪೈಪ್ಲೈನ್ ದುರಸ್ತಿಪಡಿಸಿ, ಕೇಬಲ್ ಅಳವಡಿಸಿ, ಹಾಳಾದ ರಸ್ತೆಯನ್ನು ಮರು ಡಾಂಬರೀಕರಣ ಮಾಡದೇ ಇದ್ದ ಪಕ್ಷದಲ್ಲಿ ಕಾನೂನು ರೀತಿ ಕ್ರಮ ಕೈಗೊಳ್ಳುವುದರ ಜೊತೆಗೆ ಒಪ್ಪಂದದ ಗುತ್ತಿಗೆಯನ್ನು ರದ್ದುಪಡಿಸುವುದಾಗಿ ಸಹ ಪೌರಾಯುಕ್ತರು ಎಚ್ಚರಿಸಿದಲ್ಲದೆ, ಇನ್ನು ಮುಂದೆ ಚಿಂತಾಮಣಿ ನಗರದಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿ ಪ್ರಾರಂಭಿಸುವ ಮುನ್ನ ಕೇಬಲ್ ಅಳವಡಿಸಬೇಕೇ ಹೊರತು ಕಾಮಗಾರಿ ಮುಗಿದ ಮೇಲೆ ಕಾಮಗಾರಿಗೆ ಅವಕಾಶ ಸಹ ನೀಡುವುದಿಲ್ಲ ಎಂದು ಕಂಪನಿಯ ಗುತ್ತಿಗೆದಾರರಿಗೆ ಪೌರಾಯುಕ್ತರು ಎಚ್ಚರಿಸಿದ ಘಟನೆ ಸಹ ನಡೆಯಿತು.